ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Chevrolet Tavera ಅಲ್ಲ ಗಾಡಿ ಇದು?
ಹಾಂ, ಹೌದಣ್ಣ, ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ?
2015 ಅಣ್ಣ.
ಓನರ್ಶಿಪ್ ಎಷ್ಟೈತೆ?
Second owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಅಣ್ಣ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಒಂದು 50-60 ಸಾವಿರ ಇದೆ ಅಣ್ಣ, ಕ್ಲಿಯರ್ ಮಾಡಿ ಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
350 ಇದೆ ಅಣ್ಣ.
3,50,000 ಇದೆಯಾ?
ಹಾಂ.
ಹೌದಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಅಣ್ಣ.
ಇಂಜಿನ್ ಅಣ್ಣ?
ಇಂಜಿನ್ ಚೆನ್ನಾಗಿದೆ.
ಟೈರ್ಗಳು?
ಟೈರ್ ಮುಂದಿನ ಹೊಸ ಅಣ್ಣ, ಹಿಂದಿನ 50% ಅದಾವ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಶಾಪುರ್ ಅಣ್ಣ.
ಶಾಪುರ್.
ಹಾಂ, ಯಾದಗಿರಿ ಶಾಪುರ್.
ಇದು ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ರೆ ಗಾಡಿ ಒಳಗಡೆ?
ಇಲ್ಲ ಅಣ್ಣ, ಪವರ್ ವಿಂಡೋ ಐತಿ, AC ಐತಿ. Power steering.
Power steering, AC system ಇದೆಯಾ?
ಹಾಂ, ಸಿಸ್ಟಮ್ ಇದೆ, ಊಫರ್ ಇದೆ.
7 ಸೀಟರ್ ಇದು?
ಇಲ್ಲ ಅಣ್ಣ, 10 seater. 10.
10 Seat, 9 plus 1.
9, ಹಾಂ, 9 9 ಪ್ಲಸ್.
10 ಸೀಟರ್ ಗಾಡಿನಾ?
ಹಾಂ.
ಎಲ್ಲೋ ಬೋರ್ಡಾ?
ಇಲ್ಲ ಅಣ್ಣ, ವೈಟ್ ಬೋರ್ಡ್ ಇದೆ.
White board.
ಹಾಂ.
ಓಕೆ, ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ ತಾನೆ?
ಇಲ್ಲ, ಏನಿಲ್ಲ ಅಣ್ಣ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಶಾಪುರ್ ಅಣ್ಣ.
ಶಾಪ್. ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
4.87 ಅಣ್ಣ, ಏನು ಹೆಚ್ಚು ಕಡಿಮೆ ಒಂದು 5-10.
ಒಂದು 5,000 ಚೆಕ್ ಮಾಡ್ತೀರಾ?
ಹ್ಞೂ, ಹಾಂ, ಮಾಡಿ.
ಈಗ ನಾಲ್ಕು ಎಪ್ಪ ಎಷ್ಟು ಹೇಳ್ತಿರೋದು?
ನಿಮ್ಮ ಕಡೆ 4.87 ಏನು.
4,80,000 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೋಡೋಣ, ಬಂದರೆ ನಿಮ್ಮ ಕಡೆಯಿಂದ ಚಾನಲ್ ಕಡೆ ಬಂದರೆ ಕಡಿಮೆ ಮಾಡೋಣ.
ನಮ್ಮ ಕಡೆಯಿಂದ ಬಂದರೆ ಚೆಕ್ ಮಾಡ್ಕೊಡ್ತೀರಾ?
ಹಾಂ.
ಈಗ 4.80 ಹೇಳ್ತಿದ್ದೀರಾ?
4.80 ಹೇಳ್ತೀವಿ, ಬಂದರೆ ಕೊಡಮ್ಮ ಒಂದು 4.60 ತನಕ.
4.60. ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಸರಿ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay, thank you.